Hello, good morning friends, welcome back to my channel. ಇವತ್ತು ಬುಧವಾರ. ಇವತ್ತಿನ ನಮ್ಮ ದಿನ ಹೇಗೆಲ್ಲ ಹೋಗುತ್ತೆ ಅಂತ ನೋಡೋಣ. ಹೂ ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ. ಸೂರ್ಯನ ಕಿರಣ ಬಿಳಿ ಬೆಳಿಗ್ಗೆ 7 ಗಂಟೆ ಟೈಮ್ ಇದು. ಬೆಳಿಗ್ಗೆ ಒಂದು ಗ್ಲಾಸ್ ಬೆಚ್ಚಗಿನ ನೀರು ಕುಡಿತಾ ನಮ್ಮ ದಿನ ಸ್ಟಾರ್ಟ್ ಮಾಡುವ. ಇಲ್ಲಿ ನೋಡಿ, ನಿನ್ನೆ ಮಳೆ ಬಂದು ಎಷ್ಟು ಕೆಸರು ಕೆಸರಾಗಿದೆ. ವಾತಾವರಣ ಕೂಡ ಅಷ್ಟೇ ತುಂಬ ತಂಪಾಗಿದೆ. ಈ ಮಾವಿನಕಾಯಿ ನೋಡಿ, ನೋಡಲಿಕ್ಕೆ ಎಷ್ಟು ಚಂದವೋ ಪರಿಮಳ ಕೂಡ ಅಷ್ಟೇ ಚಂದ. ಆದರೆ ಒಮ್ಮೆ ತಿಂದವರು ಮತ್ತೆ ತಿನ್ನಲಿಕ್ಕೆ ಆಗೋದಿಲ್ಲ, ಅಷ್ಟು ಹುಳಿಯಾಗಿತ್ತು ಅದು. ಬೆಳಿಗ್ಗೆ ತಿಂಡಿಗೆ ಪುಳಿಯೋಗರೆ ಮಾಡಿದ್ದೆ. ಟಿವಿ ನೋಡ್ತಾ ತಿಂಡಿ ತಿಂತಾ ಇದ್ದೇನೆ. ಮೊದಲೆಲ್ಲ ನ್ಯೂಸ್ ನೋಡ್ತಿದ್ವಿ, ಇವಾಗ ನ್ಯೂಸ್ ನೋಡಬೇಕಂತ ಏನು ಅನ್ನಿಸ್ತಾ ಇಲ್ಲ, ಹಾಗಾಗಿ ಮ್ಯೂಸಿಕ್ ನೋಡ್ತಾ ಇದ್ದೇನೆ. ಅಷ್ಟರಲ್ಲಿ ನನ್ನ ಮಗ ಎದ್ದ, ಅವನಿಗೆ ತಿಂಡಿ ಮಾಡಿ ಕೊಡ್ತಾ ಇದ್ದೇನೆ. ತಿಂಡಿ ತಿನ್ನಿಸಿ ನನ್ನ ನೆಕ್ಸ್ಟ್ ಕೆಲಸ ಏನಂತ ಇದೆ ಅದನ್ನು ಮುಂದುವರಿಸ್ತೇನೆ ನಾನು. ಮೀಶೋದಿಂದ ಡೈಪರ್ ಆರ್ಡರ್ ಮಾಡಿದ್ದೆ, ಬಂದಿತ್ತದು. ಹೇಗಿದೆ ಅಂತ ನೋಡೋಣ ಓಪನ್ ಮಾಡಿ. ಇದಕ್ಕೆ ಪ್ರೈಸ್ 314 ಎಷ್ಟೋ ಕೊಟ್ಟಿದ್ದೇನೆ ನಾನು. ನೋಡಿ, ಮೀಡಿಯಮ್ ಸೈಜು. ಇದರಲ್ಲಿ 314 ರೂಪಾಯಿಗೆ 40 ಪ್ಯಾಂಟ್ಸ್ ಬರ್ತದೆ. ಚೆನ್ನಾಗಿ. ಸಂಜೆ ಆಗ್ತಾ ಬಂತು, ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಜೊತೆಗೆ ಬ್ಲ್ಯಾಕ್ ಟೀ ಕುಡಿತಾ ಇದ್ದೇನೆ. ಸಂಜೆ ಆಗ್ತಾ ಮೋಡ ಬಂದಿದೆ, ಜೋರು ಮಳೆ ಬರುವ ಸಾಧ್ಯತೆ ಇದೆ. ಕರೆಂಟ್ ಕೂಡ ಹೋಗಿದೆ. ನಮ್ಮ ಕಡೆ ಕರೆಂಟ್ ಹೋದರೆ ಅಷ್ಟು ಬೇಗ ಬರುವುದಿಲ್ಲ. ಇವತ್ತಿನ ವ್ಲಾಗ್ ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೇನೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Bye bye friends.